ಮಿಲನ್ ಫೌಂಡೇಶನ್ ವತಿಯಿಂದ ಗರ್ಲ್ಸ್ ಐಕಾನ್ ಕಾರ್ಯಕ್ರಮ. ರೋಣ ನಗರದ ಅಕ್ಕ ಮಹಾದೇವಿ ಕಲ್ಯಾಣ ಮಠದಲ್ಲಿ ಮಿಲನ ಫೌಂಡೇಶನ್ ವತಿಯಿಂದ ಗರ್ಲ್ಸ್ ಐಕಾನ್ ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕೆಎಸ್ಎಸ್ ಮಹಾವಿದ್ಯಾಲಯದ ಉಪನ್ಯಾಸಕರಾದ ಎಸ್ ವಿ ಸಂಕನಗೌಡರವರು ಮಹಿಳಾ ಸಬಲೀಕರಣವು ಮಹಿಳೆಯರಿಗೆ ತಮ್ಮ ಜೀವನಕ್ಕಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ, ಸಮಾನ ಅವಕಾಶಗಳನ್ನು ಪ್ರವೇಶಿಸುವ ಮತ್ತು ಸಾಮಾಜಿಕ ನಿರ್ಬಂಧಗಳಿಗೆ ಮುಕ್ತಗೊಳಿಸುವ ಸಾಮರ್ಥ್ಯವನ್ನು ನೀಡುವ ಪ್ರಕ್ರಿಯೆಯನ್ನು ಸೂಚಿಸುತ್ತೆ. ಶತಮಾನಗಳಿಂದ ಮಹಿಳೆಯರು ಶಿಕ್ಷಣ, ಉದ್ಯೋಗ ಮತ್ತು ಸಾಮಾಜಿಕ ಸ್ಥಾನಮಾನಗಳಲ್ಲಿ ತಾರತಮ್ಯ ಮತ್ತು ಅಸಮಾನತೆಯನ್ನು ಎದುರಿಸ್ತಾ ಇದ್ದಾರೆ. ಆದಾಗ್ಯೂ, ಸಮಗ್ರ ಮತ್ತು ಪ್ರಗತಿಶೀಲ ಸಮಾಜವನ್ನು ನಿರ್ಮಿಸಲು ಮಹಿಳೆಯರ ಸಬಲೀಕರಣವು ಅತ್ಯಗತ್ಯ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಎಂ ಎಸ್ ಬೋಗಾರ್ ಅವರು ಮಾತನಾಡಿದರು. ಸ್ವತಂತ್ರ ನಂತರ ಮಹಿಳೆಯರ ಹಕ್ಕುಗಳ ರಕ್ಷಣೆಗೆ, ಸುರಕ್ಷತೆಗೆ, ಸ್ವಾವಲಂಬಿ ಜೀವನಕ್ಕೆ, ಸಬಲೀಕರಣಕ್ಕೆ ಸರ್ಕಾರಗಳು ಅನೇಕ ಕಾರ್ಯಕ್ರಮಗಳನ್ನು ಕೈಗೊಳ್ತಾ ಇದೆ. ಸಂವಿಧಾನಾತ್ಮಕವಾಗಿಯೂ ಮಹಿಳೆ ಸಮಾನ ಸ್ಥಾನಮಾನವನ್ನು ಪಡೆದಿದ್ದಾಳೆ. ಆದಾಗ್ಯೂ ಭಾರತದಲ್ಲಿ ಮಹಿಳಾ ಸಮಾನತೆ ಎನ್ನುವುದು ಇನ್ನೂ ಮರೀಚಿಕೆ ಅಂದರೆ ತಪ್ಪಾಗಲಾರದು ಅಂತ ಹೇಳಿದರು. ಅದೇ ರೀತಿಯಾಗಿ ಭೀಮ್ ಸಂಘದ ನವೀನ್ ರವರು ಸಾವಿತ್ರಿಬಾಯಿ ಫುಲೆ ಅವರ ಸಾಮಾಜಿಕ ಅನಿಷ್ಟಗಳ ವಿರುದ್ಧ ಹೋರಾಟವು ಅವರ ಜೀವನದ ಕೆಲಸದ ಮೂಲಾಧಾರವಾಗಿತ್ತು ಅಂತ ಹೇಳಿದರು. ಅವರ ಕಾಲದ ಕೆಲವು ಪ್ರಮುಖ ಸಮಸ್ಯೆಗಳನ್ನು ಪರಿಹರಿಸುತ್ತದೆ. ಬಾಲ್ಯ ವಿವಾಹ ಮತ್ತು ಸತಿ ಪದ್ಧತಿ ವಿರುದ್ಧ ಅವರು ತೀವ್ರವಾಗಿ ಪ್ರಚಾರವನ್ನು ಮಾಡಿದರು. ಇವೆರಡೂ ಸಮಾಜದಲ್ಲಿ ಆಳವಾಗಿ ಬೇರೂರಿದ್ದವು, ಅದರ ವಿರುದ್ಧವಾಗಿ ಹೋರಾಡಿದ್ರು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಉಪನ್ಯಾಸಕರಾದ ಎಸ್.ವಿ. ಎಂ.ಎಸ್. ಬೋಗಾರ್, Rashtra Kranti News ಸಂಪಾದಕರಾದ ಅಂದಪ್ಪ ಎಂ ಹಾಗೂ ಸಹ ಸಂಪಾದಕರಾದ ರಮೇಶ್ ನಂದಿ ಇನ್ನಿತರರು, ಪ್ರಿಯಾ ದಿಗ್ವಿಜಯ್ ಅವರು, ಪೂಜಾ ಗಂಡೋಗಿ ಮೇಡಮ್ ಅವರು, ರೂಪಾ ಮರಿಗದ್ರ ಮೇಡಮ್ ಅವರು, ಎಂ.ಎಲ್.ಇ ಸಿಮ್ರಾನ್ ಮೇಡಮ್ ಅವರು, ವಿದ್ಯಾ ಮೇಡಮ್ ಹಾಗೂ ಸಹನಾ ಮೇಡಮ್ ಅವರು, ಅಂದರೆ ಕೊಂತೆಮ್ಮ ಮೇಡಮ್ ಅವರು, ನಾಗವೇಣಿ ಮೇಡಮ್ ಮೇನ್ಹೆ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಉಪಸ್ಥಿತರಿದ್ದರು. ವರದಿ ಎಸ್.ವಿ. ಸಂಕನಗೌಡರ್, ರೋಣ.
ಸಬಲೀಕರಣ ಅಂದ್ರೆ ಮಹಿಳೆಯರಿಗೆ ವಿಶೇಷ ಅಧಿಕಾರವನ್ನು ನೀಡ್ತಕ್ಕಂಥದ್ದು. ಅವರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಅವರನ್ನ ವಿಶೇಷ ಅಧಿಕಾರಗಳನ್ನು ಕೊಟ್ಟು ಅವರನ್ನ ಅವರೇ ಇರ್ತಕ್ಕಂಥ ಜಾಗದಿಂದ ಮೇಲಕ್ಕೆತ್ತಕ್ಕ ಒಂದು ಪ್ರಕ್ರಿಯೆ ಏನಪ್ಪಾ ಅಂತಂದ್ರೆ ಅದು ಮಹಿಳಾ ಸಬಲೀಕರಣ ಅಂತ ನಾವು ಕರಿತೀವಿ. 19ನೇ ಶತಮಾನದಲ್ಲಿ, 21ನೇ ಶತಮಾನದಲ್ಲಿ ನಾವೀಗ ವಾಸ ಮಾಡ್ತಾ ಇದ್ದೇವೆ, ನಾವೀಗ ಜೀವನವನ್ನು ನಡೆಸ್ತಾ ಇದ್ದೇವೆ.
ಒಂದು ಏನಪ್ಪಾ ಅಂತಂದ್ರೆ ಪುರುಷರಷ್ಟೇ ಮಹಿಳೆ ಸಮಾನಳು ಅಂತಕ್ಕಂಥ ಒಂದು ಕಾರ್ಯಕ್ರಮದ ಒಂದು ಉದ್ದೇಶ ಈ ಒಂದು ಮಿಲನ್ ಫೌಂಡೇಶನ್ ಒಂದು ಅಭಿಪ್ರಾಯ ಅಂತ ನಮ್ಗೆ ಇಲ್ಲಿ ಗೊತ್ತಾಯ್ತು. ಒಟ್ಟಾರೆಯಾಗಿ ಹೇಳೋದಾದ್ರೆ ಮಹಿಳೆಗೆ ವಿಶೇಷವಾದ ಕಾನೂನಿನ ನೆರವಿನ ಮುಖಾಂತರ ಅವಳಿಗೆ ಎಲ್ಲ ರೀತಿಯ ಸಹಕಾರಗಳನ್ನು ಕೊಟ್ಟು ಅವಳಿಗೆ ಉತ್ತಮ ಶಿಕ್ಷಣವನ್ನ ಕೊಡ್ತಕ್ಕಂಥ ಒಂದು ನಿಲುವನ್ನ ನಾವು ಏನಪ್ಪಾ ಅಂತಂದ್ರೆ ಎಲ್ಲರಲ್ಲಿ ನಾವು ಆ ಅಭಿಪ್ರಾಯವನ್ನ ಸಂಗ್ರಹಣೆ ಮಾಡಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ ಈ ಒಂದು ಮಿಲನ್ ಒಂದು ಕಾರ್ಯಕ್ರಮದ ಅಡಿಯೊಳಗ ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬಾ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಲೈ ಸರ್ ಫೋನ್ ಎಲ್ಲ ಐತಿ? ಐತಾ? ಸುಮ್ಮನೆ.
ಜೈ ಹಿಂದ್, ಜೈ ಕರ್ನಾಟಕ.
ಈಗ ಬಿಡ ಸ್ಟಾರ್ಟ್.
ಅವ್ರನ್ನ ಯಾ ಕಲ್ಸಾಕ್ ಬರ್ರಿ ಅಂತ ಕರೆದ್ರೆ ಬರ್ತಿರ್ಲಿಲ್ಲ. ಜೊತೆಗೆ ಬೇರೆ ಕ್ರಿಶ್ಚಿಯನ್ ಫೌಂಡೇಶನ್ ಇಂದ ಕರ್ಕೊಂಡ್ಬಂದು ಅವ್ರಿಗೆ ಶಿಕ್ಷಣವನ್ನು ಕೊಡಿಸಿದ್ರು. ಅಂತ ವೃತ್ತಿಯನ್ನ ಮಾಡ್ತಕ್ಕಂಥ ಶಿಕ್ಷಣ ವೃತ್ತಿ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ವೃತ್ತಿ. ಅದರೊಳಗೂ ಮಹಿಳೆಯರು ಕಲಿತಾರೆ ಅಂತಂದ್ರೆ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ಏನ್ ಮಾಡ್ತಿದ್ರು ಗೊತ್ತಿದ್ರೆ, ಶಾಲೆ ಅಂದ್ರೆ ಬ್ಯಾಡ ಅಂತಿದ್ರು. ಏನ್ ಬಿಡ್ರಿ ಕಲ್ತ್ರಿ ಏನೈತಿ, ಇನ್ನೊಬ್ಬರ ಮನೆಗೆ ಹೋಗ್ತಾರ. ಹಂಗಾಗಿ ಅವ್ರನ್ನ ಮುಟ್ಟಿಸ್ಕೊಳಂತ ಇರ್ತಿದ್ದಿಲ್ಲ. ಅಂಥವ್ರೊಳಗ ಕುತ್ಮೂಲ್ ರಂಗರಾವ್ ಅವರು ತಾವೇ ಸ್ವತಃ ಶಾಲೆಗಳನ್ನ ಮಹಿಳೆಯರಿಗೆ ಸ್ಥಾಪನೆಯನ್ನ ಮಾಡಿ, ವಸತಿ ನಿಲಯಗಳನ್ನ ಸ್ಥಾಪನೆ ಮಾಡಿ, ತಮ್ಮ ಸ್ವಂತ ಖರ್ಚಿನೊಳಗ ಮಾಡಿ ಏನ್ ಮಾಡಿದ್ರಿ, ಸಾಧನೆಯನ್ನ ಮಾಡಿರ್ತಕ್ಕಂಥವ್ರು. ಅಂತ ಒಂದು ಶಿಕ್ಷಣ ಮಹಿಳೆಯರಿಗೆ ಎಲ್ಲ ರೀತಿಯೊಳಗೂ ಸಲ್ಲಬೇಕು. ಜೊತೆಗೆ ಎಲ್ಲರೂ ಒಂದು ಎಂಬ ಮನೋಭಾವನೆ ಇರಬೇಕು. ಜೊತೆಗೆ ಮಹಿಳೆಯರ ಒಂದು ಪಾತ್ರ ಎಲ್ಲ ರಂಗದೊಳಗೂ ಬೆಳೀಲಿ. ಮತ್ತ ಬಾಲ್ಯ ವಿವಾಹ ಪದ್ಧತಿ ಜೊತೆಗೆ ಇನ್ನು ಹಲವಾರು ರೀತಿಯಾಗಿರ್ತಕ್ಕಂಥ ನಾವು ಹಿಂದೆ ಹೋದ್ವಿ ಅಂದ್ರೆ.
ಅವರು ಹೋಗ್ಬಿಟ್ಟು ಆ ಸೀರೆ ಚೇಂಜ್ ಮಾಡ್ಬಿಟ್ಟು ತಿರ್ಗಾ ಅಲ್ಲೆಲ್ಲ ರೋಡಲ್ಲಿ ಬರ್ತಕ್ಕಂಥ ಒಂದು ವಿಚಾರವನ್ನು ಪಡೆದು ಅದನ್ನ ಸೀರೆ ಚೇಂಜ್ ಮಾಡ್ಬಿಟ್ಟು ಬೇರೆ ಸೀರೆ ಹಾಕೊಂಡು ಬಂದ್ಬಿಟ್ಟು ಮಹಿಳೆಯರಿಗೆ ಪ್ರತ್ಯೇಕ ಶಿಕ್ಷಣ ಕೊಟ್ಟು ಈ ಒಂದು ಸ್ಥಾನದಲ್ಲಿ ಬಂದು ಇವ್ರು ಮಾತಾಡ್ತಾರೆ ಅಂದ್ರೆ ಸಾವಿತ್ರಿ ಬಾಪುಲೆ ಅವ್ರಿಗೆ, ಫಾತಿಮಾ ಶೇಖ್ ಅವ್ರಿಗೆ ನಾವು ಹೇಳಕ್ ಇಷ್ಟಪಡ್ತೀವಿ ನಾವು. ಹೌದಲ್ಲ? ಫಾತಿಮಾ ಶೇಖ್ ಅವರು ಸಮೇತ ಒಂದು ಒಳ್ಳೆ ಸಮಾಜ ಸೇವಕಿಯಾಗಿ ಪ್ರತ್ಯೇಕವಾಗಿ ಮಹಿಳೆಯರಿಗೆ ಒಂದು ಶಿಕ್ಷಣ ಕೊಡುವಂತ ಕೆಲಸ ಮಾಡಿದ್ರು. ತದನಂತರ ಸಾವಿತ್ರಿ ಬಾಪುಲೆ ಅವರು ಸಮೇತ ಶಿಕ್ಷಣ ಕೊಡುವುದರ ಮೂಲಕ ಮಹಿಳೆಯರಿಗೆ ಶಿಕ್ಷಣ ಕೊಟ್ಟರು. ಇಷ್ಟು ಬಹಳ ಮಾತಾಡೋದು ವಿಚಾರಗಳಿದ್ದಾವೆ, ಬಟ್ ಟೈಮಿನ ಅಭಾವ ಇರೋದ್ರಿಂದ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ, ಸಾಕಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಸ್ವಾಗತ ಕಾರ್ಯಕ್ರಮ.
ಎಲ್ಲರಿಗೆ ಈ ಕಾರ್ಯಕ್ರಮಕ್ಕೆ ಬಂದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಯಾಕಂದ್ರೆ ಫಸ್ಟ್ ಈ ಕಾರ್ಯಕ್ರಮಕ್ಕೆ ಯಾರು ಬರಕ್ಕೆ ಹಿಂಜರಿದ್ರು, ದಯವಿಟ್ಟು ಕ್ಷಮಿಸಬೇಕು. ನೀವೆಲ್ಲ ಬಂದಕ್ಕೆ ತುಂಬಾ ತುಂಬಾ ಖುಷಿಯಾಗತ್ತೆ. So thank you. ಮೊದಲಿಗೆ ಸ್ವಾಗತ ಕಾರ್ಯಕ್ರಮ ಎಸ್ ವಿ ಸಂಕನಗೌಡ ಅವರಿಗೆ ಗಂಗಾ ಅಕ್ಕಯಿಂದ
ಜೇನ ದನಿಯೋಳೆ ವೀಣ.